ಮುತ್ತಪ್ಪ ರೈ ಪುತ್ರನ ಮೇಲೆ ಫೈರಿಂಗ್ ಪ್ರಕರಣ. ಬಿಡದಿ ಪೊಲೀಸರಿಂದ ನಾಲ್ವರ ವಿರುದ್ಧ ದೂರು. ಕಾರು ಚಾಲಕ ಬಸವರಾಜ್ ದೂರಿನ ಅನ್ವಯ ಎಫ್ಐಆರ್. ನಿನ್ನೆ 11 ಗಂಟೆಯಲ್ಲೂ ಮೊದಲ ಅಟ್ಯಾಕ್ ನಡೆದಿತ್ತು. ಬಿಡದಿಯಿಂದ ಬೆಂಗಳೂರಿಗೆ ಬರುವಾಗ ಜೋರಾದ ಶಬ್ದ ಬಂದಿತ್ತು. ಚೆಕ್ ಮಾಡಿಕೊಂಡಾಗ ಏನೂ ಗೊತ್ತಾಗಿಲ್ಲ. ಮುತ್ತಪ್ಪ ರೈ ಪುತ್ರನ ಮೇಲೆ ಫೈರಿಂಗ್ ಕೇಸ್. ಪೊಲೀಸರಿಂದ ಹೆಚ್ಚಿನ ಮಾಹಿತಿ ಕೇಳಿದ್ದೇನೆ. ಕಾನೂನು ಸುವ್ಯವಸ್ಥೆ ಸರಿ ಇದೆ ಎಂದ ಗೃಹ ಸಚಿವ. ರಾಜ್ಯದಲ್ಲಿ ಜೋರಾದ ಜನಿವಾರ ಜಟಾಪಟಿ. ಬೃಹತ್ ಹೋರಾಟಕ್ಕೆ ಸಜ್ಜಾದ ಬ್ರಾಹ್ಮಣ ಸಂಘಟನೆ. ಇಬ್ಬರು ಹೋಮ್ ಗಾರ್ಡ್ ಸಸ್ಪೆಂಡ್ ಮಾಡಿದ ಸರ್ಕಾರ. ಅಂಬೇಡ್ಕರ್ ಭಾವಚಿತ್ರಕ್ಕೆ ಕಿಡಿಗೇಡಿಗಳಿಂದ ಅವಮಾನ. ಭಾವಚಿತ್ರ ಹರಿದು ವಿಕೃತಿ ಮೆರೆದ ಕಿಡಿಗೇಡಿಗಳು. ಮೈಸೂರಿನ ವಾಜಮಂಗಲ ಗ್ರಾಮದಲ್ಲಿ ಘಟನೆ.